ಸಂಸತ್ ಭವನದ ದಾಳಿ ಕೇಸ್ ಬಾಗಲಕೋಟೆಗೂ ವ್ಯಾಪಿಸಿದ ಆರೋಪಿಯ ಮನೋರಂಜನ್ ನಂಟು. ಸಂಸತ್ ಮೇಲಿನ ಸ್ಮೋಕ್ ಬಾಂಬ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೈಸೂರಿನ ಆರೋಪಿ ಮನೋರಂಜನ್ ನಂಟು ಬಾಗಲಕೋಟೆಗೂ ವ್ಯಾಪಿಸಿದೆ. ಇದೀಗ ಆರೋಪಿ ಮನೋರಂಜನ್ ಸಹಪಾಠಿ ನಗರದ ಸಾಯಿಕೃಷ್ಣ ಜಗಲಿಯನ್ನ ದಿಲ್ಲಿಯ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ದಿಲ್ಲಿಯ ನಾಲ್ವರು ಅಧಿಕಾರಿಗಳ ತಂಡ ಮೂವತ್ತು ವರ್ಷದ ಸಾಯಿಕೃಷ್ಣನ್ರವರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದರು. ನವನಗರ ಪೊಲೀಸ್ ಠಾಣೆಯಲ್ಲಿ ನಿರಂತರವಾಗಿ ಎರಡು ಗಂಟೆಗಳ ಕಾಲ ವಿಚಾರಣೆ ನಡೆಸಿದ ಪೊಲೀಸರು ಮನೋರಂಜನ್ ಜೊತೆಗಿನ ಸ್ನೇಹ, ವಿಚಾರಧಾರೆ ಬಗ್ಗೆ ಮಾಹಿತಿ ಪಡೆದಿದ್ದಾರೆ. ನಂತರ ಪೊಲೀಸ್ ಜೀಪ್ನಲ್ಲಿ ಸಾಯಿಕೃಷ್ಣ ಅವರನ್ನ ಕರೆದೊಯ್ದರು. ಅವರನ್ನ ಹೆಚ್ಚಿನ ವಿಚಾರಣೆಗಾಗಿ ಹೊಸದಿಲ್ಲಿಗೆ ಕರೆದೊಯ್ಯಲಾಗಿದೆ ಎಂದು ತಿಳಿದುಬಂದಿದೆ. ಬೆಂಗಳೂರಿನ ಬಿಐಟಿ ಇಂಜಿನಿಯರಿಂಗ್ ಕಾಲೇಜಿನ ಎರಡ್ ಸಾವಿರದ ಎಂಟರಲ್ಲಿ ಮನೋರಂಜನ್ ಹಾಗೂ ಸಾಯಿಕೃಷ್ಣನ್ ಒಟ್ಟಿಗೆ ಓದಿದ್ದರು. ಇಬ್ಬರು ಸ್ನೇಹಿತರಾಗಿದ್ದರು, ಈಗಲೂ ಸಂಪರ್ಕದಲ್ಲಿದ್ದರು. ಈ ಹಿನ್ನೆಲೆಯಲ್ಲಿ ಮನೋರಂಜನ್ ವಿಚಾರಣೆ ಸಂದರ್ಭದಲ್ಲಿ ಡೈರಿಯಲ್ಲಿ ದೊರೆತ ಮಾಹಿತಿಯನ್ನು ಆಧರಿಸಿ ದಿಲ್ಲಿ ಪೊಲೀಸರು ವಿಚಾರಣೆ ನಡೆಸಿದ್ದಾರೆ. ಖಾಸಗಿ ಕಂಪನಿಯೊಂದರಲ್ಲಿ ಸಾಯಿಕೃಷ್ಣ ಕಾರ್ಯನಿರ್ವಹಿಸುತ್ತಿದ್ದಾರೆ. ನಿವೃತ್ತ ಡಿಎಸ್ಪಿ ವಿಠಲ್ ಜಗಲಿ ಅವರು ಪುತ್ರನಾಗಿರುವ ಸಾಯಿಕೃಷ್ಣ ಸೌಮ್ಯ ಸ್ವಭಾವದ ಯುವಕ ಎಂದು ಹೇಳಲಾಗಿದೆ. ವಿದ್ಯಾಗಿರಿಯ ಹನ್ನೊಂದನೇ ಕ್ರಾಸ್ನಲ್ಲಿ ಮನೆಯಿದ್ದು ತಂದೆ ವಿಠಲ್ ಅವರು ವಿವಾಹ ಸಮಾರಂಭದಲ್ಲಿ ಸಿನ್ನೂರಿಗೆ ತೆರಳಿದ್ದಾರೆ. ಮನೆಗೆ ಆಗಮಿಸಿದ ಪೊಲೀಸರು ಯುವಕನನ್ನ ವಿಚಾರಣೆಗಾಗಿ ಕರೆದುಕೊಂಡು ತೆರಳಿದ್ದರು. ಸಾಯಿಕೃಷ್ಣ ಅವರ ಫೇಸ್ಬುಕ್ ಪ್ರೊಫೈಲ್ನಲ್ಲಿ ಡಿಲೀಟ್ ಆಗಿದ್ದು ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿದೆ. ರೂಮ್ಮೇಟ್ ಎಂದು ಮಾಹಿತಿ ಪಡೆದಿದ್ದಾರೆ. ಆತ ಮುಗ್ಧನಾಗಿದ್ದಾನೆ, ಯಾವುದೇ ಅಪರಾಧ ಮಾಡಿಲ್ಲ. ಇದು ಸುಳ್ಳ ರೂಮ್ಮೇಟ್ ಎನ್ನುವ ಕಾರಣಕ್ಕೆ ವಿಚಾರಣೆ ನಡೆಸಿದ್ದಾರೆ. ಮನೋರಂಜನ್ ಪ್ರಕರಣಕ್ಕೂ ಈತನಿಗೂ ಸಂಬಂಧವಿಲ್ಲ ಎಂದು ಸಹೋದರರು ಹೇಳಿದ್ದಾರೆ.
ಜಸ್ಟ್ ಇದಕ್ಕೆ ಕರ್ಕೊಂಡು ಹೋಗ್ಯಾರ.
ವಿಚಾರಣೆ.
ಹಾ, ಅಷ್ಟೇ, ಮತ್ತೇನು ಇಲ್ರಿ.
ಎಲ್ಲಿ ಬೆಂಗಳೂರಿನಾಗ?
ಹ್ಮ್ ಹ್ಮ್ ಎಲ್ಲಿ ಯಾವಾಗ ಬಂದಿದ್ರಿ ಅವರು? ನಿಮ್ಮ ಮನೆಗೆ ಅದು ಬಂದಿದ್ರ ಹೆಂಗೆ ಪೊಲೀಸರು ಎಲ್ಲಿದ್ರ ಬಂದಿದ್ರು?
ಡೆಲ್ಲಿಯಿಂದ ಬಂದಿದ್ರು ಪೊಲೀಸ್ರು.
ಎಷ್ಟು ಗಂಟೆಗೆ?
ಅವ್ರು
ಸರಿ. ಹ್ಮ್
ಬಂದು ಎರಡು ದಿನ ಆಗಿತ್ತು ಅಷ್ಟೇ ರೀ.
ಹ್ಮ್
ಎಲ್ಲ ವಿಚಾರಣೆ ಕೇ ಇದಕ್ಕೆ ಯಾವ ಏನೇನು ಕೇಳಿದ್ರು ಅವರೆಲ್ಲ ಕರೆಕ್ಟ್ ಉತ್ತರ ಕೊಟ್ರು.
ಹ್ಮ್
ಇಲ್ಲ, ಸ್ವಲ್ಪ ಇದು ಅದಾವ, ನಾವು ನಿಮ್ಗೆ ಕರ್ಕೊಂಡು ಹೋಗ್ಬೇಕಾಗತ್ತ, ಅದಕ್ಕೆ ನಾವು ಕರ್ಕೊಂಡು ಹೋಗ್ತೀವಿ ಅಂತಂತಂದ್ರೆ, ಆಯ್ತು ಕರ್ಕೊಂಡು ಹೋಗ್ರಿ, ಪ್ರಾಬ್ಲಮ್ ಏನಿಲ್ಲ, ಅವೇನೋ ತಪ್ಪ ಮಾಡಿಲ್ಲಲ್ಲ, ಕರ್ಕೊಂಡು ಹೋಗ್ರಿ, ಅದ್ರಾಗ ಏನಿಲ್ಲ ಅಂತ ಹೋಗ್ಯಾನ.
ಫಾರ್ಮಾಲಿಟೀಸ್. ಹಾಂ. ಅವ್ರವ್ರಿಗೆ ಈಗ ಮನೋರಂಜನ್ ಸ್ನೇಹಿತ ಅಂತ ಹೇಳ್ತಿದ್ರು, ಅದ್ರ ಬಗ್ಗೆ ಏನಾದ್ರು ನಿಮ್ಗೆ ಗೊತ್ತಾ?
ರೂಮ್ಮೇಟ್ಸ್ ಏನಾರ ಇದ್ರ?
ಇಲ್ಲ ಇಲ್ಲ, ಅವನ ಜೋಡಿ ಅವ ಈ ಸದ್ಯಕ್ಕಂತೂ ಕಾಂಟ್ಯಾಕ್ಟ್ದಾಗ ಇದ್ದಿದ್ದಿಲ್ಲ ಅವ.
ಅವರು ರೂಮ್ಮೇಟ್ಸ್ ಅಂತ.
ಅಲ್ಲ, ಬಿ ಐ ಟಿ ಕಲಿ ಬಿ I T college.
ಅಂದ್ರೆ ರೂಮ್ಮೇಟ್ ಇದ್ರಿ ಅವ.
ಹಾಂ.
ಅಂದ್ರೆ ಇವ್ರು ಸಿ ಎಸ್ ಡಿಪಾರ್ಟ್ಮೆಂಟ್ ಇರುವರ ಮೂರ್ ಜನ ಇದ್ರಂತ್ರಿ.
ಓಕೆ.
ಇವ ಇನ್ನೊಬ್ಬ ಇನ್ನೊಬ್ಬ ಒಂದ್ ಫ್ರೆಂಡ್ ಅಂತೆ ಅಷ್ಟೇ, ಮತ್ತೇನಿಲ್ಲ. ರೂಮ್ಮೇಟ್ ಇದ್ರೆ ಅಷ್ಟೇ ಅವ.
ಓಕೆ.
ಹ್ಮ್
ಹಾ, ಮತ್ತೇನು ಅದ್ರದ್ದು ಇದ್ರ ರಿಲೇಟೆಡ್ ಅದು ಏನು ಇದನ್ನೇ ಇಲ್ರಿ. ಅವಾಗ ಹಂಗ ಇದ್ದಿದ್ದಿಲ್ರಿ ಅವ.
ಓಕೆ.
ಅವ ಮನೋರಂಜನ್ ಈಗ ಯಾಕೆ ಹಂಗ್ ಮಾಡ್ಯಾನೋ ಗೊತ್ತಿಲ್ರಿ ಅವ.
ಓಕೆ.
ಹ್ಮ್
ಅದು ಈ ಈ ನಮ್ಮ ತಮ್ಮಂದಂತೂ ಏನು ಅದ್ರ ಒಳಗೆ ಇನ್ನೂ ಇದು ಇಲ್ರಿ.
ಮನ್ ಮನೋರಂಜನ್ ನಿಮ್ ಜೊತೆ ನೀವು ಯಾವಾಗಾದ್ರೂ ಮಾತಾಡಿದಿರ?
ಇಲ್ಲ ಇಲ್ರಿ, ಅವನ್
ಹಾಂ.
ಇಲ್ಲಿ ಇಲ್ಲಿಗೇನು ಬಂದಿದ್ರು ಮೇಡಮ್ ಯಾವಾಗ ಅವ್ರ ರೂಮೇಟ್ ಇದ್ದಾಗ ಅದು ಏನು?
ಇದನ್ನ ಇಲ್ರಿ ಕಾಂಟ್ಯಾಕ್ಟ್ ಏನಿದ್ದಿಲ್ಲ.
ಹ್ಮ್.
ಇಲ್ಲ ಇಲ್ಲ, ಅವ್ರು ಡಿಸ್ಕಂಟಿನ್ಯೂ ಮಾಡ್ಯಾನಂತಂತಂದ್ರಿ ಅವ ಬೇ ಇದು ಅದಕ್ಕೆ ಮತ್ತೇನಿಲ್ಲ.
ಹೌದೌದು, ಡ್ರಾಪ್ ಔಟ್ ಆಗಿದ್ದಾರೆ ಅವರು. ಇವ್ರಿಗೆ ನಿಮ್ಮ ತಮ್ಮ ಎಲ್ಲಿ ವರ್ಕ್ ಮಾಡ್ತಿದ್ರು? ಯಾವ ಯಾವ ಕಂಪನಿ? ಏನು ವರ್ಕ್ ಫ್ರಮ್ ಹೋಮ್ ಮಾಡ್ತಿದ್ರ ಹೆಂಗೆ?
ಇಲ್ಲ, ಈಗ ಬಿಟ್ಟನ್ರಿ ಅವ. ತಂದ ಒಂದು ಆ್ಯಪ್ ಇದು ಮಾಡತ್ತಾನ, ಅದಕ್ಕೆ ಅದ್ರ ಒಳಗೆ ಇದು ಇದು ಅದಾನ್ರಿ ಅವ.
ಹ್ಮ್.
ಈಗ ವರ್ಕ್ ವರ್ಕ್ ಫ್ರಮ್ ಹೋಮ್ ಮೊದಲಿತ್ತು, ಈಗ ಏನು ವರ್ಕ್ ಮಾಡತ್ತಿಲ್ರಿ ಅವ.
ಎ- ಎಲ್ಲಿ ಇವ್ರು ಎಜುಕೇಶನ್ ಆಗಿದ್ದಿಲ್ಲ ಎಲ್ಲಿ? ಪ್ರೈಮರಿ ಆಗಿರ್ಬೋದು.
ಸೆಕೆಂಡ್ ಪಿ ಯು ಅಂತೂ ಇಲ್ಲೇ ರೀ ಬಾಗಲಕೋಟೆ.
ಬಿ I T engineering ಬೆಂಗಳೂರಾಗ ಆಗಿದ್ರಿ.
ಸೆಕೆಂಡ್ ಪಿ ಯು ಇಲ್ಲಿ ಇಲ್ರಿ ಮೇಡಮ್ ಇಲ್ಲಿ?
ಇಲ್ಲೇ ಬಸವೇಶ್ವರ ಇದು ರೀ ಕಾಲೇಜ್, ಸೈನ್ಸ್ ಕಾಲೇಜ್.
ಹಾಂ. ಅಲ್ಲ, ಈಗ ಮ- ಒಂದೇನಂದ್ರೆ ನಿಮ್ಮ ತಮ್ಮವ್ರ ಇದಾರೆ ಅಂತ ಏನು ಇಲ್ಲ, ಆದ್ರೆ ಒಂದು ಸಂಸತ್ನಲ್ಲಿ ಇಂಥ ಕೆಲಸ ಆಗಿದೆ ಅಂತವ್ರು ಮಾಡಿದ್ದಾರೆ, ಅವ್ರ ಜೊತೆ ಟಚ್ ಅಲ್ಲಲ್ಲ, ಅದೇ ಅವ್ರ ಜೊತೆ ಕಾಲ್ ರೇಟ್ ಒಳಗೆ ಸಿಕ್ಕಿದೆ ಅನ್ನೋದೊಂದು ರಪ್ಪ.
ಹ್ಮ್ ಅದು ಪ್ರೂವ್ ಆಗಿಲ್ಲ ಅಲ್ರಿ.
ನಿಮ್ಮ ಸಹೋದರ ಎಷ್ಟು ಹ್ಮ್ ಅಲ್ಲಲ್ಲ, ಇವ್ರದೆಲ್ಲ ನಾ ಹೇಳ್ತಾ ಇರೋದು, ಅಂತವ್ರು ಮಾಡಿದಾರಲ್ಲ, ಅವ್ರದ್ದು ಇವ್ರದ್ದು ಕಾಲ್ ರೇಟ್ ಅದು ನೋಡಿದ್ದಾರೆ.
ಅದು ಕಾಲ್ ರೇಟ್ ನಿಮ್ಗೆ ಇನ್ನೂ ಡೀಟೇಲ್ಸ್ ಏನು ಗೊತ್ತಿಲ್ರಿ, ನೀವ್ ಅದನ್ನ ಅನ್ನೋಂಗಿಲ್ಲ. ಹಾ,
ಆದ್ರೆ ನಿಮ್ಮ ತಮ್ಮ ಒಳ್ಳೆಯವ್ರ ಅಂತಾನೆ ನಮಗಿದೆ.
ನಮ್ ತಮ್ಮ ಮಾತ್
ಆದ್ರೆ ನಿಮ್ ಪ್ರಕಾರ ಎಷ್ಟು ಮಟ್ಟಿಗೆ ನಿಮ್ಗ ಇದೈತೆ?
ಸ್ವಲ್ಪ ಈ ಕಡೆ ಸಪೋರ್ಟ್ ಕೊಡ್ರಿ. ಈಚೆ ಕಡೆ, ಈಚೆ ಈ ಕಡೆ, ಈ ಹಿಂದೆ
ನೀವು ಕೇಳುದ್ ಪ್ರಶ್ನೆನ ಮೊದಲಿದ್ದು ಐತೆ.
ಅಲ್ಲಲ್ಲ,
ನನ್ ತಮ್ಮ ಇದ್ರ ಒಳಗ್
ಈಚೆ ಕಡೆ ಬರ್ರಿ.
ಏ ಅವಂದ್ ಹೇಳ್ತಾ
ಇನ್ವಾಲ್ವ್ ಇಲ್ಲ,
ಅಲ್ಲಲ್ಲ, ಇನ್ವಾಲ್ವ್ ಇಲ್ಲ.
ಇಲ್ರಿ.
ಜಸ್ಟ್ ರೂಮ್ಮೇಟ್ ಅಂತ ಹೇಳಿ ಎನ್ಕ್ವೈರಿ
ಸರಿ.
ಹಾ, ಅದನ್ನೇ ನಾವು ಹೇಳ್ತಾ ಇರೋದು.
ಮಾಡಕ್ ಕರ್ಕೊಂಡ್ ಹೋಗಿದ್ದೆ.
ಓಕೆ.
ಈಗ ನೀವು ಕಲಿಬೇಕಂದ್ ನಿಮ್ ರೂಮ್ ಮೇಟ್ ಯಾರು ಇರ್ತಾರೆ,
ಅದು ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಓಕೆ.
ಏನಾದ್ರು ಪ್ರಾಬ್ಲಮ್ ಇದ್ರು ಅಂತ ಇದ್ ಕರ್ಕೊಂಡ್ ಹೋಗ್ಯಾರ. ಹಂಗಂತೆ ಅವನು ಅದ್ರಾಗಂತಿದ್ವು ಅಲ್ರಿ.
ಓಕೆ.
ಆ ನೀವ್ ಇಲ್ಲಿ ವಿಚಾರಿಸ್ಬೋದ್ರಿ.
ಕರೆಕ್ಟ್.